ಹೆಂಗಿತ್ತು ಮನೆ ಪರಿಸ್ಥಿತಿ ಅಂತಂದ್ರೆ, ಮೋಟಾರ್ ಶೆಲ್ ದಾಳಿಗೆ ತುತ್ತಾಗಿ ಇಡೀ ಶರೀರ ಛಿದ್ರ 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 ಹೋಗಿತ್ತು. ಛಿದ್ರ ಛಿದ್ರ ಛಿದ್ರವಾದಂತಹ ಶರೀರವನ್ನು ತರುವಂತಹ ಪರಿಸ್ಥಿತಿ ಇರಲಿಲ್ಲ. ಅಲ್ಲೇ ಅಂತ್ಯ ಸಂಸ್ಕಾರ ಮಾಡಿ ಚಿತಾಭಸ್ಮವನ್ನು ಮಾತ್ರ ಮನೆಯಲ್ಲಿ ಪ್ಲಾಸ್ಟಿಕ್ ಅಲ್ಲಿ ತಂದಿದ್ರು. ಆ ಪ್ಲಾಸ್ಟಿಕ್ಗೆ ತ್ರಿವರ್ಣ ಧ್ವಜವನ್ನು ಸುತ್ಕೊಂಡು ತಂದಿದ್ರು. ತಂದಾಗ ಅವ್ರ ಅಪ್ಪ ಹೇಳ್ತಾನಲ್ಲ, ಜೈಪಾಲ್ ಸಿಂಗ್ ಅವರಪ್ಪ, ಒಂದ್ಸರಿ ಸತ್ಯ ಹೇಳ್ಬಿಡಿ ಅಂತ ಹೇಳ್ತಾನಂತೆ. ತಂದಂತ ಅಧಿಕಾರಿಗಳು ಹೇಳ್ತಂತೆ, ಸತ್ಯ ಹೇಳ್ಬಿಡಿ, ಕೊನೆಯದಾಗಿ ನನ್ನ ಮಗ ಹುತಾತ್ಮನಾಗ್ತಿರ್ಬೇಕಾದ್ರೆ ಎಲ್ಲ ಗುಂಡೇಟನ ಎದೆಗೆ ತಿಂದಿ ಹುತಾತ್ಮನಾಗಿರ್ತಾನೆ. ಹೆಂಡತಿ ಹೇಳ್ತಾರಂತೆ, ಪಕ್ಕದಲ್ಲಿ ನಿಂತ್ಕೊಂಡು ಅಳ್ತಿದ್ದಂತೆ ತಾಯಿ, ಜೈಪಾಲ್ ಸಿಂಗ್ ಅವ್ರ ತಾಯಿ ಅಳ್ತಿರ್ಬೇಕಾದ್ರೆ ಹೆಂಡತಿಯ ಕಣ್ಣೀರನ್ನು ಒರೆಸ್ತಾ ಒರೆಸ್ತಾ ಗಂಡ ಹೇಳ್ತಾನಂತೆ, ವೀರಪುತ್ರರು ಮಾತ್ರ ದೇಶಕ್ಕಾಗಿ ಬಲಿಯಾಗೋದು, ನನ್ನ ಮಗ ಹುತಾತ್ಮನಾಗ್ತಿರ್ಬೇಕಾದ್ರೆ ಎಲ್ಲ ಗುಂಡೇಟನ ಎದೆಗೆ ತಿಂದಿ ಹುತಾತ್ಮನಾಗಿದ್ದಾನೆ, ದಯವಿಟ್ಟು ಕಣ್ಣೀರನ್ನು ನೀನು ಹಾಕ್ಬೇಡ ಅಂತೇಳಿ ಹೆಂಡತಿ ಒಂದ್ಸರಿ ಗಟ್ಟಿಯಾಗಿ ತಪ್ಕೊಂಡು ಗಂಡ ಕೂಡ ಅಳ್ತಾನೆ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಸೂರಜ್ ಭಾನ್ ಹುತಾತ್ಮನಾಗ್ತಾನೆ. 21 ವರ್ಷ ಆಗಿತ್ತು ಹುತಾತ್ಮನಾಗ್ತಿರ್ಬೇಕಾದ್ರೆ. ದೇಹ ಮನೆ ಮುಂದೆ ಬಂದಿತ್ತು. 21 ವರ್ಷದ ತರುಣ ರಾಷ್ಟ್ರಕ್ಕಾಗಿ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡು ಹುತಾತ್ಮನಾಗಿ ದೇಹವನ್ನ ಪ್ಯಾಕ್ ಮಾಡ್ಕೊಂಡು ಮನೆ ಮುಂದೆ ತಂದಿರ್ತಾರೆ. ಅವ್ರ ಅಪ್ಪ ಹೇಳ್ತಾನೆ ಅಧಿಕಾರಿಗಳಿಗೆ, ದಯವಿಟ್ಟು ಒಂದ್ಸರಿ ಅಲ್ಲೇ ನಿಂತ್ಕೋಬೇಕು, ನನ್ನ ಮಗನ ಶರೀರವನ್ನು ನಾನು ನೋಡ್ಬೇಕು ಅಂತ ಸೂರಜ್ ಭಾನ್ ಅಪ್ಪ ಹೇಳ್ತಾರಂತೆ. ಅಧಿಕಾರಿಗಳು ಕೇಳ್ತಾರಂತೆ, ಯಾವ ಕಾರಣಕ್ಕಾಗಿ ಅಂತಂದಾಗ ಸೂರಜ್ ಭಾನ್ ಅಪ್ಪ ಹೇಳ್ತಾನಲ್ಲ, ನನ್ನ ಮಗನ ಶರೀರ ಒಂದ್ಸರಿ ನೋಡ್ಬೇಕು, ಎಲ್ಲ ಗುಂಡೇಟುಗಳು ಬೆನ್ನಿಗೆ ಬಿದ್ದಿದ್ರೆ ಆತ ನನ್ನ ಮಗ ಅಲ್ಲ, ಹೇಳಿ ಮಗ ಅಂತ ಹೇಳಿ ಒಪ್ಕೋತೀನಿ ಅಂತಂದ. ವೈರಿಗಳು ಹಾಕಿದಂತ ಒಂದೊಂದು ಗುಂಡೇಟುಗಳು ಎದೆಗೆ ಬಿದ್ದಿದ್ರೆ ಮಾತ್ರ ಆತ ನನ್ನ ಮಗ, ಹಾಗಾಗಿ ಒಂದ್ಸರಿ ಬಾಡಿ ನೋಡ್ಬೇಕು ಅಂತ ಹೇಳ್ತಾರಂತೆ. ಬಾಡಿಯನ್ನ ಪ್ಯಾಕ್ ಮಾಡಿದ ಬಾಡಿಯನ್ನ ಒಂದ್ಸರಿ ನೋಡ್ತಾರಂತೆ. ಪ್ಯಾಕ್ ಮಾಡಿದ ಬಾಡಿಯನ್ನ ಒಂದ್ಸರಿ ಅಪ್ಪ ನೋಡ್ತಾನಂತೆ. ಎಲ್ಲ ಗುಂಡೇಟುಗಳು ಎದೆಗೆ ಬಿದ್ದಿತ್ತು. ಎಲ್ಲ ಗುಂಡೇಟುಗಳು ಎದೆಗೆ ಬಿದ್ದ ಕಾರಣಕ್ಕಾಗಿ ಸೂರಜ್ ಭಾನ್ ಅವರ ಅಪ್ಪ ಹೇಳ್ತಾನೆ, ಎಸ್, ಈ ಕನ್ಫರ್ಮ್ ಆಯ್ತು, ಈತ ನನ್ನ ಮಗನೇ, ಈತ ನನ್ನ ಮಗನೇ ಅಂತ ಹೇಳಿ ಎಲ್ಲ ಗುಂಡೇಟುಗಳನ್ನ ಎದೆಗೆ ಹೊಡೆಸ್ಕೊಂಡ ಕಾರಣಕ್ಕಾಗಿ ನನಗೆ ಇನ್ನೂ ಎರಡು ಗಂಡು ಮಕ್ಕಳಿದ್ದಾರೆ, ಆ ಎರಡು ಗಂಡು ಮಕ್ಕಳನ್ನ ದೇಶ ಸೇವೆಗೆ ಕಳಿಸ್ತೀನಿ, ಅವಕಾಶ ಸಿಕ್ಕರೆ ಅವರನ್ನು ಕೂಡ ರಾಷ್ಟ್ರಕ್ಕಾಗಿ ಅರ್ಪಣೆ ಮಾಡ್ತೀನಿ ಅಂತ ಸೂರಜ್ ಭಾನ್ ಅಪ್ಪ ಹೇಳ್ತಾನಂತೆ. ಇದ್ರ ಇಂಥ ಕಥೆಗಳನ್ನ ನಮ್ಮೊಳಗೆ ನಾವು ಹಾಕೋಬೇಕಾಗಿದೆ. ಮೇಜರ್ ರಾಜಾ ಸಿಂಗ್ ಅಧಿಕಾರಿ ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮನಾಗ್ತಾರೆ. ಮದುವೆಯಾಗಿ ಹತ್ತೇ 10 ತಿಂಗಳಾಗಿತ್ತು. ಮದುವೆಯಾಗಿ ಹತ್ತೇ 10 ತಿಂಗಳಾಗಿತ್ತು. ಹೆಂಡತಿಗೆ ಒಂದು ಪತ್ರ ಬರೆದಿದ್ರಂತೆ, ನಾನು ಯಾವತ್ತಾದ್ರೂ ಕಾರ್ಗಿಲ್ ಯುದ್ಧ ನಡೀತಿದೆ, ಕಾರ್ಗಿಲ್ ಯುದ್ಧದಲ್ಲಿ ಮರಳಿ ಬರ್ತೀನೋ ಗೊತ್ತಿಲ್ಲ, ಸತ್ತೋಗ್ಬಿಟ್ರೆ ನೀನು ತುಂಬ ಗರ್ಭಿಣಿ ಇರೋದ್ರಿಂದ ನಾಳೆ ನನಗೆ ಮಗ ಹುಟ್ತಾರೋ ಅಥವಾ ಮಗಳು ಹುಟ್ತಾರೋ, ನಿಮ್ಮಪ್ಪ ಇಲ್ಲೇ ಸತ್ತಿದ್ದಂತೆ ಕಾರ್ಗಿಲ್ ಗುಡ್ಡನ್ನು ತೋರಿಸಿ ನೀನು ಸಾಯ್ಬೇಕು ಅಂತ ಪತ್ರ ಬರೆದಿದ್ರಂತೆ. ಅದಕ್ಕೆ ಹೆಂಡತಿ ಒಂದು ಪ್ರತ್ಯುತ್ತರ ಬರೆದಿದ್ರು, ಗಂಡನ ದೇಹ ಮನೆ ಮುಂದೆ ಬಂದಿತ್ತು, ಹೆಂಡತಿ ಅಳ್ತಿದ್ಲು. ಆದ್ರೆ ಯಾವಾಗ ತಾನು ಬರೆದಂತ ಪಾಕೆಟ್ ಅನ್ನು ಒಡೆದಿರ್ಲಿಲ್ಲ, ಮತ್ತಷ್ಟು ಜೋರಾಗಿ ಅಳಲಿಕ್ಕೆ ಶುರು ಮಾಡ್ತಾರೆ. ಪಕ್ಕದಲ್ಲಿದ್ದಂತ ಪತ್ರಕರ್ತರು ಕೇಳ್ತಾರಂತೆ, ಅಲ್ಲ ತಾಯಿ, ಇಲ್ಲಿವರೆಗೆ ಅಷ್ಟೊಂದು ಜೋರಾಗಿ ಅಳ್ತಿರ್ಲಿಲ್ಲ, ಆ ಪಾಕೆಟ್ ಅನ್ನ ನೋಡಿದ ನಂತರ ಅಳ್ತಿದ್ಯಲ್ಲ, ಯಾವ ಕಾರಣಕ್ಕಾಗಿ ಅಂತಂದಾಗ ಹೆಂಡತಿ ಹೇಳ್ತಾರೆ, ನನ್ನ ಗಂಡ ಕಾರ್ಗಿಲ್ ಯುದ್ಧಕ್ಕೆ ಹೋಗ್ತಿರ್ಬೇಕಾದ್ರೆ ಈ ರೀತಿ ಒಂದು ಪತ್ರ ಬರ್ದಿದ್ರು, ತುಂಬಿ ಗರ್ಭಿಣಿ ಇರೋದ್ರಿಂದ ನಾಳೆ ಮಗ ಹುಟ್ಟಬಹುದು ಅಥವಾ ಮಗಳು ಹುಟ್ಟಬಹುದು, ನಿಮ್ಮಪ್ಪ ಇಲ್ಲೇ ಸತ್ತಿದ್ದು ಅಂತೇಳಿ ಕಾರ್ಗಿಲ್ ಗುಡ್ಡವನ್ನು ತೋರಿಸಿ ಸಾಯಬೇಕು ಅಂತೇಳಿ ಗಂಡ ಪತ್ರ ಬರ್ತಿದ್ರು. ಆ ಗಂಡನಿಗೆ ನಾನೊಂದು ಪ್ರತ್ಯುತ್ತರ ಬರ್ತಿದ್ದೆ, ನಾಳೆ ಮಗ ಹುಟ್ಟಬಹುದು ಅಥವಾ ಮಗಳು ಹುಟ್ಟಬಹುದು, ಕೇವಲ ಕಾರ್ಗಿಲ್ ಗುಡ್ಡವನ್ನು ತೋರಿಸೋದಷ್ಟೇ ಅಲ್ಲ, ನಿಮ್ಮಂತೆ ಸೈನಿಕರನ್ನಾಗಿ ಮಾಡ್ತೀನಿ ಅಂತೇಳಿ ಪತ್ರ ಬರ್ತಿದ್ದೆ. ಆ ಪತ್ರವನ್ನು ಓದಿದ್ರೆ ನನ್ನ ಗಂಡ ಹುತಾತ್ಮರಾಗ್ಬಿಟ್ರಲ್ಲ, ಪತ್ರ ಓದಿ ಹುತಾತ್ಮರಾಗಿದ್ರೆ ಇನ್ನೊಂದು ನಾಲ್ಕು ವೈರಿಗಳ ರುಂಡಗಳನ್ನು ಚೆಂಡಾಡಿ ಹುತಾತ್ಮರಾಗ್ತಿದ್ರು, ಅದರಿಂದ ಅವನು ವಂಚಿತಳಾದೆ ಅಂತ ಹೆಂಡತಿ ಕಣ್ಣೀರನ್ನೇ ಹಾಕ್ತಿದ್ರು. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಅದೆಷ್ಟೋ ಸೈನಿಕರು, ಇಲ್ಲೇ ಪಕ್ಕದ ಅಥಣಿ ತಾಲೂಕಿನ ದರೂರ್ ಗ್ರಾಮದ ಬಸವರಾಜ್ ಚೋಗ್ಲಾ ಅವರು ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಹುತಾತ್ಮರಾಗಿದ್ರು. ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೆಗೆ ಹೋದಾಗ ಅವ್ರ ತಾಯಿ ಹೇಳ್ತಿದ್ದಲ್ಲ, ನನ್ನ ಮಗನಿಗೆ ಮದುವೆ ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿದ್ದೆ, ಮದುವೆ ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿದ್ದೆ. ಆದ್ರೆ ಮಗ ಹೇಳ್ತಿದ್ದಂತೆ, ಕಾರ್ಗಿಲ್ ಗುಡ್ಡವನ್ನು ಗೆದ್ಕೊಂಡು ಬಂದ ನಂತರವೇ ಮದುವೆ, ಮೊದಲು ಕಾರ್ಗಿಲ್ ಗುಡ್ಡದ ಮದುವೆ, ನಂತರ ನನ್ನ ಮದುವೆ ಅಂತ ಹೇಳ್ತಿದ್ದಂತೆ. ಆದ್ರೆ ಕಾರ್ಗಿಲ್ ಗುಡ್ಡ ಮಾತ್ರ ಗೆದ್ದಿದ್ರು, ಬಸವರಾಜ್ ಚೋಗ್ಲಾ ನಮ್ಮ ಜೊತೆಗೆ ಜೀವಿತವಾಗಿರಲಿಲ್ಲ. ಈ ರೀತಿ ನಮ್ಮ ಸೈನಿಕರು ಪ್ರತಿಯೊಂದು ಮನೆಗಳಲ್ಲಿ ವಿಭಿನ್ನವಾದಂತಹ ಕಥೆಗಳು, ಪ್ರತಿಯೊಂದು ಮನೆಗಳಲ್ಲಿ ವಿಭಿನ್ನವಾದಂತಹ ಹೋರಾಟದ, ತ್ಯಾಗದ, ಪರಿಶ್ರಮದ, ಬಲಿದಾನದ ಕಥೆಗಳು. ಆ ಸೈನಿಕರನ್ನು ಇವತ್ತು ನಾವೆಲ್ಲರೂ ಸೇರಿ ಒಳಗೆ ಹಾಕೊಳ್ಳೋದ್ರ ಮೂಲಕ ನಾವು ಕೂಡ ರಾಷ್ಟ್ರ ಕಟ್ಟಲಿಕ್ಕೆ ತಯಾರಾಗಬೇಕಾಗಿದೆ. ಒಂದು ಕಡೆ ತೋಲೋಲಿಂಗ್ ಪರ್ವತವನ್ನು ಹತ್ತಿದ್ರು ನಮ್ಮ ಸೈನಿಕರು. ತೋಲೋಲಿಂಗ್ ಪರ್ವತ ಹತ್ತಿರ್ಬೇಕಾದ್ರೆ ಮೂರು ತಂಡಗಳನ್ನು ಮಾಡ್ಕೊಂಡು ಹೋಗ್ತಿದ್ರು. ಒಂದ್ ಕಡೆ ತೋಮರ್, ಯಶವಂತ್ ಸಿಂಗ್ ತೋಮರ್, ಮತ್ತೊಂದು ಕಡೆ ಕ್ಯಾಪ್ಟನ್ ಭವರ್ಲಾಲ್, ಮತ್ತೊಂದು ಕಡೆ ಮೇಜರ್ ವಿವೇಕ್ ಗುಪ್ತಾ. ಮೂರು ಜನ ಹೇಳ್ತಿದ್ರಂತೆ, ನಾಳೆ ಬೆಳಿಗ್ಗೆ ಆ ಗುಡ್ಡವನ್ನು ಗೆಲ್ಲೋದಿದೆ, ಆ ಗುಡ್ಡದ ಮೇಲೆ ತ್ರಿವರ್ಣ ಧ್ವಜ ನೆಡೋದಿದೆ, ಅಲ್ಲಿ ರಾಷ್ಟ್ರಗೀತೆ ಹಾಡೋದಿದೆ ಅಂತೇಳಿ ಮೂರು ಜನ ಸಂಕಲ್ಪ ಮಾಡಿಕೊಂಡು ಮೂರು ತಂಡದಲ್ಲಿ ಡೆಪ್ಲಾಯ್ ಆಗಿಬಿಟ್ರು. ಯಶವಂತ್ ಸಿಂಗ್ ತೋಮರ್ ಹೇಳಿದ್ರಂತೆ, "हम 11 तोमर जाएंगे, 11 जीत कर वापस आएंगे." 11 ಜನ ತೋಮರ್ಗಳು ಬರ್ತಿದ್ವಿ, 11 ಜನ ತೋಮರ್ಗಳು ಗುಡ್ಡವನ್ನು ಗೆದ್ಕೊಂಡು ಹೊರಗಡೆ ಬರ್ತೀವಿ ಅಂತ ಹೇಳಿದ್ರಂತೆ. ಆದ್ರೆ ಗುಡ್ಡ ಮಾತ್ರ ಗೆದ್ದಿದ್ರು, ಯಶವಂತ್ ಸಿಂಗ್ ತೋಮರ್ ನಮ್ಮ ಜೊತೆಗಿರ್ಲಿಲ್ಲ. ಒಂದ್ ಕಡೆ ಕ್ಯಾಪ್ಟನ್ ಭವರ್ಲಾಲ್ ಮಾತ್ರ ಜೀವಿತ ಉಳಿದಿದ್ರು, ಮತ್ತೊಂದು ಕಡೆ ಮೇಜರ್ ವಿವೇಕ್ ಗುಪ್ತಾ, ಮೇಜರ್ ವಿವೇಕ್ ಗುಪ್ತಾ ಗುಡ್ಡವನ್ನು ಮಾತ್ರ ಗೆದ್ದಿದ್ರು, ಮೇಜರ್ ವಿವೇಕ್ ಗುಪ್ತಾ ನಮ್ಮ ಜೊತೆಗೆ ಜೀವಿತವಾಗಿರ್ಲಿಲ್ಲ. ಮೇಜರ್ ವಿವೇಕ್ ಗುಪ್ತಾರ ಜೀವನ ಹೇಗಿತ್ತು ಅಂತಂದ್ರೆ, ಅವ್ರು ಮೇಜರ್ ಆಗಿ ನಿಯುಕ್ತಿ ಆದ ನಂತರ ಎಲ್ಲಿ ಸೈನಿಕರಿಗೆ ಬೂಟ್ಗಳು ಕೊಡ್ತಾರೋ, ಎಲ್ಲಿ ಸೈನಿಕರಿಗೆ ಸಾಕ್ಸ್ಗಳು ಕೊಡ್ತಾರೋ, ಎಲ್ಲಿ ಸೈನಿಕರಿಗೆ ಬಟ್ಟೆಗಳು ಕೊಡ್ತಾರೋ ಅಲ್ಲಿ ಡೆಪ್ಲಾಯ್ ಮಾಡಿದ್ರಂತೆ. ಹುಡುಗ ಹೇಳ್ತಾನಂತೆ, ನಾನು ಈ ಕಾರಣಕ್ಕಾಗಿ ನಾನು ಸೈನ್ಯ ಸೇರಿಲ್ಲ, ವೈರಿಗಳ ಜೊತೆಗೆ ಕಾದಾಡ್ತಾ ಕಾದಾಡ್ತಾ ಯುದ್ಧ ಭೂಮಿಯಲ್ಲಿ AK-47 ಹಿಡ್ಕೊಂಡು ಹೋರಾಟ ಮಾಡ್ಲಿಕ್ಕೆ ನಾನು ಸೈನ್ಯಕ್ಕೆ ಸೇರಿದ್ದೀನಿ, ದಯವಿಟ್ಟು ನನಗೆ ಇಲ್ಲಿಂದ ಅಲ್ಲಿ ಡೆಪ್ಲಾಯ್ ಮಾಡಿ ಅಂತೇಳಿ ಅಲ್ಲಿ ತಾನೇ ಡೆಪ್ಲಾಯ್ ಮಾಡಿಸ್ಕೊತಾನಂತೆ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಮೇಜರ್ ವಿವೇಕ್ ಗುಪ್ತಾ ಅವರು ಹುತಾತ್ಮರಾಗಿ ಅವರ ದೇಹ ದವಾಖಾನೆಗೆ ಬಂದಿತ್ತು ಮಿತ್ರರೆ. ದವಾಖಾನೆಗೆ ಬಂದಾಗ ಅವ್ರ ಹೆಂಡತಿ ಕ್ಯಾಪ್ಟನ್ ಜಯಶ್ರೀ ಗುಪ್ತಾ ಅಲ್ಲೇ ಕೆಲಸ ಮಾಡ್ತಿದ್ರು.
ಯಾರ್ಯಾರು ಯುದ್ಧ ಭೂಮಿಯಲ್ಲಿ ಗುಂಡೊಡಿಸ್ಕೊಂಡು ಹುತಾತ್ಮರಾಗಿದ್ದಲ್ಲ, ಅವ್ರ ಬಾಡಿಗಳನ್ನ ಪ್ಯಾಕ್ ಮಾಡುವಂತ ಕೆಲಸ ಅವ್ರ ಹೆಂಡತಿ ಮಾಡ್ತಿದ್ರು. ಮುಂದೊಂದಿನ ನನ್ನ ಗಂಡನ ಬಾಡಿಯನ್ನ ನಾನೇ ಪ್ಯಾಕ್ ಮಾಡಬಹುದು ಅಂತೇಳಿ ಕಿಂಚಿತ್ತು ಮಾಹಿತಿ ತಾಯಿಗಿರಲಿಲ್ಲ. ಸ್ವತಃ ತನ್ನ ಗಂಡನ ಬಾಡಿಯನ್ನ ತಾನೇ ಪ್ಯಾಕ್ ಮಾಡ್ತಾಳೆ. ತ್ರಿವರ್ಣ ಧ್ವಜ ಸುತ್ತಾಳೆ. ತ್ರಿವರ್ಣ ಧ್ವಜ ಸುತ್ತಿ ಅಂತ್ಯ ಸಂಸ್ಕಾರ ನಡೀತಿರ್ಬೇಕಾದ್ರೆ ಗಂಡನ ಶರೀರಕ್ಕೆ 5 ಹೆಜ್ಜೆ, ಗಂಡನ ಶರೀರವನ್ನು ಹೊತ್ಕೊಂಡು 5 ಹೆಜ್ಜೆ ಹಾಕ್ತಾಳೆ. 5 ಹೆಜ್ಜೆ ಹಾಕಿ,
Bluetooth mode.
5 ಹೆಜ್ಜೆ ಹಾಕಿ ತಾಯಿ ಹೇಳ್ತಾಳೆ, ಮತ್ತಷ್ಟು ಸೈನಿಕರು ಹುತಾತ್ಮರಾಗಿದ್ದಾರೆ, ಆ ಸೈನಿಕರ ಬಾಡಿಗಳನ್ನ ಪ್ಯಾಕ್ ಮಾಡಬೇಕು, ಹಾಗಾಗಿ ನನ್ನ ಕೆಲಸ ಸಾಕಷ್ಟಿದೆ ಅಂತೇಳಿ ಗಂಡನ ಶರೀರವನ್ನ ಅಲ್ಲೇ ಬಿಟ್ಟು ಅದಕ್ಕೊಂದು ದೊಡ್ಡದಾದಂತಹ ಜೈ ಹೇಳಿ ಮತ್ತೆ ಕೆಲಸಕ್ಕೆ ಹೋಗ್ತಾರಲ್ಲ. ಇದು ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಬರ್ತದೆ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಅದೆಷ್ಟೋ ಘಟನೆಗಳು ದೇಶದ.